ಇಲ್ಲಿ ಒಂದು ಫೇಲ್ಯೂರ್ ಆಗಿದ ತಕ್ಷಣ ಬದುಕು ಮುಗಿದು ಹೋಗಿಲ್ಲ. ಒಂದು ಫೇಲ್ಯೂರ್ ಆಗಿದ ತಕ್ಷಣ ಅಲ್ಲಿಂದ ಬದುಕು ಶುರು ಆಗ್ಬೇಕು. ಬಟ್ ನೀವು ಅದನ್ನ ಪಾಸಿಟಿವ್ ಯಾಕೆ ತಗೊಳ್ಬೇಕು ಅಂತ ಹೇಳಿದ್ರೆ, we don't know tomorrow, we don't know guarantee warranty in this world. So ಹಂಗೆ ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನಂತ ಹೇಳಿದ್ರೆ, ನೋಡಿ, ಎಷ್ಟೋ ಜನ ಡಿಪ್ರೆಷನ್ ಮೂಡಿಗೆ ಹೋಗ್ತಾರೆ. ಸೊ ಡಿಪ್ರೆಷನ್ ಮೂಡಿಗೆ ಹೋಗೋದ್ರಿಂದ ನಿಮಗೆಲ್ಲ ನಿಮಗೆ ಗೊತ್ತಿಲ್ದಿರ ನೀವು ಎಷ್ಟು ಲಾಸ್ ಮಾಡ್ಕೊಂಡಿರ್ತೀರಾ, ರೈಟ್? ಬ್ರೇಕಪ್ ಏನೋ ಆಗೋಗುತ್ತೆ, ಪ್ರೀತಿ ಮಾಡಿದ್ರು ನಿಮ್ಮನ್ನ ಬಿಟ್ಟು ಹೋಗ್ತಾರೆ, ಮೋಸ ಮಾಡ್ತಾರೆ, what ever ಏನೋ ಒಂದಾಗಿರುತ್ತೆ. ಆದ್ರೆ ಅದರಿಂದ ನೀವ್ ಏನೇನ್ ಕಳ್ಕೊಂಡಿರ್ತೀರಾ, ಆ ಜನ ನಿಮ್ಮ ಮೇಲೆ ಹೇಗೆ ರಿಯಾಕ್ಟ್ ಮಾಡ್ತಾರೆ, ಇದೊಂದು ಕ್ಲಾರಿಟಿ ಕೊಡ್ತೀನಿ. ಸೊ ವಿಡಿಯೋ ಕೊನೆ ತನಕ ನೋಡಿ. I think ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ಈ ಒಂದು ವಿಡಿಯೋದಲ್ಲಿ. ಒಂದು ಫೋರ್ ಟು ಫೈವ್ ಮಿನಿಟ್ಸ್ ಒಳಗಡೆ ಒಂದು ಒಂದು ಇನ್ಫಾರ್ಮೇಶನ್ ಕೊಡ್ತೀನಿ ನಾನು. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವಲ್ಪ ನಿಮ್ಗೆ ನಾನು ಬೇರೆ ಕಡೆ ಬಂದಿರೋದ್ರಿಂದ ಸ್ವಲ್ಪ ಸೆಟ್ಟಿಂಗ್ಸ್ ಲೈಟಿಂಗ್ಸ್ ಏನು ಇಲ್ಲ, ಸೊ ನಾರ್ಮಲೇ ನಾನು ವಿಡಿಯೋ ಮಾಡ್ತಾ ಇರೋದು. ನೋಡಿ, ಆ ಒಂದು ಬ್ರೇಕಪ್ ಅಂತ ಆದ್ಮೇಲೆ ಯಾವಾಗ ನಿಮಗೆ ನೀವು ಸರಿ ಮಾಡ್ಕೊಳ್ಳಿಲ್ಲ, ಅಗೇನ್ ನಾನು ಡಿಪ್ರೆಷನ್ ಅಲ್ಲೇ ಇರ್ತೀನಿ, ಡಿಪ್ರೆಷನ್ ಮೋಡಲ್ಲೇ ನಾನು ಇರ್ತೀನಿ ಅಂತ ನೀವು ಯಾವಾಗ ಆ ಡಿಪ್ರೆಷನ್ ಮೋಡಲ್ಲಿ ಇರ್ತೀರೋ, ಆವಾಗ ಜನ ನಿಮ್ಮನ್ನ ಹೇಗ್ ಫೀಲ್ ಮಾಡ್ತಾರೆ, ಜನ ನಿಮ್ಮನ್ನ ಹೇಗ್ ಟ್ರೀಟ್ ಮಾಡ್ತಾರೆ ಅಂತ ಹೇಳಿದ್ರೆ, ನೀವು ಆಸ್ ಎ ಜೀವಂತ ಶವ, ಉಸಿರು ಮಾತ್ರ ಇರುತ್ತೆ ಬಿಟ್ರೆ ಎಮೋಷನ್ಸ್ ಇರಲ್ಲ, ಭಾವನೆಗಳಿರಲ್ಲ ನಿಮ್ಮಲ್ಲಿ. ಲೈಕ್ ಯೋಚನೆ ಅಂತೂ ಸತ್ತೇ ಹೋಗಿರತ್ತೆ. ಯೋಚನೆ ಯಾವ ಮನುಷ್ಯನಲ್ಲಿ ಸತ್ತು ಹೋಗಿರತ್ತೆ, ಆ ಮನುಷ್ಯ ಇದ್ದು ಸತ್ತ ಹಾಗೆ ನನ್ನ ಪ್ರಕಾರ, ರೈಟ್? ಸೊ ಹಂಗಿರ್ಬೇಕಾದ್ರೆ ಯೋಚನೆ ಸಾಯೋದ್ರಿಂದ ಏನಾಗತ್ತೆ, ಜನ ಇವತ್ತು ಚೆನ್ನಾಗಿರೋರ್ನ, ಆಕ್ಟಿವ್ ಇರೋರ್ನ, ಓಡೋರ್ನ, ರೈಟ್, ತುಂಬಾ ಬುದ್ಧಿವಂತರನ್ನ ಇಷ್ಟಪಡ್ತಾರೆ. ಯಾರು ಹುಚ್ಚರನ್ನ ಇಷ್ಟಪಡಲ್ಲ. ಸೊ ನೀವಿಲ್ಲಿ ಡಿಪ್ರೆಷನ್ ಮೂಡಿಗಿದ್ದಾಗ ಹುಚ್ಚರಿದ್ದ ಹಾಗೆ ಲೆಕ್ಕಾಚಾರ. ಒಂದು ಫೇಲ್ಯೂರ್ ಆಗಿದ ತಕ್ಷಣ ಲೈಫ್ ಲೈಫ್ ಮುಗಿದೋಯ್ತು ಅಂತಲ್ಲ ಆಕ್ಚುಲಿ, ರೈಟ್? ಒಂದು ಪ್ರಾಬ್ಲಮ್ ಆಯ್ತು ಅಂತ ನೀವು ನಿಮ್ಮ ಜೀವನನೇ ಸರ್ವಸ್ವ ಆಗೋಯ್ತು ಅಂತ, ಸರ್ವನಾಶ ಆಗೋಯ್ತು ಅಲ್ಲ. ಆಕ್ಚುಲಿ ಒಂದು ಫೇಲ್ಯೂರ್ ಇಂದ ಅಲ್ಲಿ ಒಂದು ಬೆಸ್ಟ್ ಅನುಭವನ ಕಲಿತೀರಿ. ಎಲ್ಲಿ ಬೆಸ್ಟ್ ಅನುಭವನ ಕಲಿತೀರಿ ಅಲ್ಲಿಂದ ನಿಮ್ಮ ಬದುಕು ಬದಲಾಗುತ್ತೆ. ನೀವು ನೋಡಬಹುದು ಆಕ್ಚುಲಿ ಎಷ್ಟೋ ಜನ ಇವತ್ತು ಏನು ಹೊರಗಡೆ ಸಮಾಜದಲ್ಲಿದ್ದಾರೆ, ನಿಮ್ಮ ನಿಮ್ಗೆ ಒಬ್ಬ ವ್ಯಕ್ತಿ ಅಂತ ನಿಮ್ಗೆ ನಂಬಿಕೆ ಸತ್ತೋಗಿದೆ ಅಲ್ಲಿ. ಬಟ್ ಎಷ್ಟೋ ಜನಗಳದ್ದು ಅಂಗಾಂಗಗಳೇ ಇಲ್ಲ. ಬಟ್ ಹಂಗಂತೇಳಿ ಅವ್ರು ಯಾರು ಕೂಡ ಡಿಪ್ರೆಷನ್ ಮಾಡಲಿಲ್ಲ, ಸ್ಟಿಲ್ ಆಕ್ಟಿವ್ ಆಗಿ ಬದುಕ್ತಾ ಇದಾರೆ. Because life it's A ಒಂದು ಅಪಾರ್ಚುನಿಟಿ, ಮತ್ತೆ ಪುನಃ ನಾವು ಮನುಷ್ಯರಾಗಿ ಹುಟ್ಲಿಕ್ಕೆ ಸಾಧ್ಯ ಇಲ್ಲ. ಇದೊಂದು ಕ್ಲಾರಿಟಿ ಕೊಡ್ತೀನಿ ನಾನು. ಸೊ ಏನ್ ಸಿಕ್ಕಿದೆಯಲ್ಲ ಅದನ್ನ ಫೀಲ್ ಮಾಡಿ ಅಷ್ಟೇನೆ. ಅದು ನೆಗೆಟಿವ್ ಆರ್ ಪಾಸಿಟಿವ್ ಏನೇ ಇರಲಿ, ಬಟ್ ನೀವು ಅದನ್ನ ಪಾಸಿಟಿವ್ ಯಾಕೆ ತಗೊಳ್ಬೇಕು ಅಂತ ಹೇಳಿದ್ರೆ, we don't know tomorrow, we don't know guarantee warranty in this world. So ಹಂಗಿದ್ಮೇಲೆ ನೀವು ಡಿಪ್ರೆಷನ್ ಮೋಡಲ್ ಇದ್ದಾಗ ಜನ ನಿಮ್ಮನ್ನ ಯಾರು ಇಷ್ಟಪಡಲ್ಲ. ಇದು ಇರೋ ಫ್ಯಾಕ್ಟ್ ಅಲ್ಲ. ಡಿಪ್ರೆಷನ್ ಮೋಡಲ್ ಇದ್ದಾಗ ನೀವು ಜೀವಂತ ಶವ ಅಂತ ಅಂದಾಗ ನಿಮ್ಗೆ ಡ್ರೆಸ್ಸಿಂಗ್ ಗೊತ್ತಿರಲ್ಲ, ಯೋಚನೆ ಗೊತ್ತಿರಲ್ಲ, ನೀವ್ ಏನ್ ಮಾಡ್ತಿದ್ದೀರಿ ಗೊತ್ತಾಗಲ್ಲ. ಒಂದು ಲೈಕ್ ಹುಚ್ಚರ್ತಾರ, ಹುಚ್ಚರನ್ನ ಯಾರು ಇಷ್ಟಪಡ್ತಾರ? ಈಗೇನೋ ರೋಡ್ ಸೈಡ್ ಅಲ್ಲಿ ಆಯ್ಕೊಂಡು ತಿನ್ಕೊಂಡು ಎಲ್ಲೋ ಒಂದು ಬಟ್ಟೆ ಇಲ್ದಿರಾ ಹರ್ಕೊಂಡು ಅದು ಯಾರು ಇಷ್ಟಪಡಲ್ಲ ಆತರ. ಸೊ ನೀವು ಹಾಗಾಗಿರ್ತೀರ. ಯಾರಿಂದ ಹಾಗಾಗಿರ್ತೀರಾ? ಯಾರ ವ್ಯಕ್ತಿ ಮೇಲೆ ನಂಬಿಕೆ ಇಟ್ಕೊಂಡು ನಂಬಿಕೆ ಇಟ್ಟು ನೀವು ಹಾಳಾಗಿದ್ರೆ ನೆಕ್ಸ್ಟ್ ನಂಬಿಕೆ ಇಡಬೇಕೋ ಬೇಡ ಅನ್ನೋದು ಜಸ್ಟ್ ಒಂದು ಲೈಕ್ ಥಾಟ್ ಇಡಬೇಕೆ ವಿನಃ ಲೈಕ್ ಆ ವ್ಯಕ್ತಿಯಿಂದ ಅಗೇನ್ ನಾನು ಡಿಪ್ರೆಷನ್ ಮೋಡಿಗೆ ಹೋಗ್ತೀನಿ. ಸೊ ಅಗೇನ್ because ಇಲ್ಲಿ one day, two day, three days ಪ್ರಪಂಚ ಅದ್ರ ಪಾಡಿಗೆ ಅದ್ ನಡೀತಾ ಇರತ್ತೆ. But finally you lost everything. ಅಂದ್ರೆ ನೀವೆಲ್ಲಾನು ಕಳ್ಕೊಳ್ತೀರಾ because of what?
ಯಾರೋ ವ್ಯಕ್ತಿ ನಂಬಿದ್ರು ಅಂತ ಹೇಳಿ. ಅದು ಆಕ್ಚುಲಿ ಅಂಡ್ ಯಾವ ವ್ಯಕ್ತಿನ ಬಿಲಿ ಬಿಲೀವ್ ಮಾಡಿದ್ರಿ, ಸೊ ಆ ವ್ಯಕ್ತಿ ಅವ್ರ ಪಾಡಿಗೆ ಅವ್ರು ಚೆನ್ನಾಗೇ ಇರ್ತಾರೆ. ಬಟ್ ಇಲ್ಲಿ ಸಫರ್ ಆಗೋದು ಯಾರು, ಸಫರ್ ಪಡ್ತಾ ಇರೋದು ಯಾರು? You are the only person. ನೀವು ಮಾತ್ರ ಸಫರ್ ಪಡ್ತಿರ್ತೀರಿ ಅಂಡ್ ಲೈಫ್ ನಿಮ್ಮ ಲೈಫ್ ಹಾಳಾಗ್ತಿರೋದು ಅಷ್ಟೇನೆ, ಕರೆಕ್ಟ್? ಹಂಗಿರ್ಬೇಕಾದ್ರೆ ನಿಮ್ಮಲ್ಲಿ ಆಗ್ಬೇಕಾಗಿರೋ ಬದಲಾವಣೆಗಳೇನಂದ್ರೆ ಫಸ್ಟ್ ರಿಯಲೈಸೇಷನ್ ಅಂಡ್ ರೀಕಾಲ್ ಮೇಲೆ ಹೋಗಿ. ಇಲ್ಲಿ ಒಂದು ಫೇಲ್ಯೂರ್ ಆಗಿದ ತಕ್ಷಣ ಬದುಕು ಮುಗಿದು ಹೋಗಿಲ್ಲ. ಒಂದು ಫೇಲ್ಯೂರ್ ಆಗಿದ ತಕ್ಷಣ ಅಲ್ಲಿಂದ ಬದುಕು ಶುರು ಆಗ್ಬೇಕು. ಪ್ರತಿ ಅಂತ್ಯಕ್ಕೆ ಒಂದು ಆರಂಭ ಅನ್ನೋದಿರುತ್ತೆ, ಪ್ರತಿ ಆರಂಭಕ್ಕೂ ಒಂದು ಅಂತ್ಯ ಅನ್ನೋದಿರುತ್ತೆ. ಎಲ್ಲಿ ಆರಂಭ ಆಗಿತ್ತು ಅಲ್ಲಿ ಅಂತ್ಯ ಆಗಿದೆ. ಈಗ ಎಲ್ಲಿ ಅಂತ್ಯ ಆಗಿದೆ ಅಲ್ಲಿ ಒಂದು ಆರಂಭ ಸ್ಟಾರ್ಟ್ ಆಗುತ್ತೆ. ಸೊ ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಹೋದಾಗ ಅಂಡ್ ಪ್ರತಿ ವ್ಯಕ್ತಿ ನಮ್ಗೆ ಬದುಕಲ್ಲಿ ಲೈಕ್ ಒಂದೊಂದು ಪಾಠಗಳನ್ನ ಹೇಳ್ತಾ ಹೋಗ್ತಾರೆ. ಅದನ್ನ ಕಲಿತಾ ಹೋಗ್ ಹೋದ್ರೆ ಮಾತ್ರ ನಾವು ಲೈಫಲ್ಲಿ ಲೈಕ್ ಚೆನ್ನಾಗಿರೋಕ್ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ಎಷ್ಟು ಅಂತ ನಾವು ಡಿಪ್ರೆಷನ್ ಹಂಗಂದ್ರೆ ಈಗ ಎಷ್ಟೋ ಜನ ಹೊರಗಡೆ ಮೋಸ ಹೋಗಿದ್ದಾರೆ ಎಲ್ಲ. ಅವ್ರು ಯಾರು ಹುಚ್ಚರಾಗಿ ಬದುಕಿಲ್ಲ. ಯಾರು ಯಾರು ಬುದ್ಧಿವಂತರಿದ್ದಾರೆ ಅವ್ರು ಬದುಕ್ತಾ ಇದಾರೆ. ಯಾರು ಅದನ್ನ ಯೋಚನೆ ಮಾಡ್ತಿಲ್ವಾ ಅವರು ಅಲ್ಲೇ ಡಿಪ್ರೆಷನ್ ಮೂಡ್ ಅಲ್ಲೇ ತಮ್ಮ ಲೈಫ್ ನ ಹಾಳು ಮಾಡ್ಕೊಂಡಿದ್ದಾರೆ. ಈಗ ನೀವು ಡಿಸೈಡ್ ಮಾಡಿ, ಲೈಫ್ ಹಾಳು ಮಾಡ್ಕೊಬೇಕಾ ಅಂಡ್ ಅಲ್ಲಿಂದ ಸರಿ ಹೋಗ್ಬೇಕಾ ಅಂತೇಳಿ ನೀವು ಕಮೆಂಟ್ ಮಾಡಿ ಹೇಳಿ. ಅಗೇನ್ ಮಾಡಿರೋ ಮಿಸ್ಟೇಕ್ ನ ತಿದ್ಕೊಂಡು ಮುಂದೆ ಹೋಗ್ಬೇಕಾ ಅಲ್ಲೇ ಹೇಳ್ಬೇಕಾ ಅಂತ. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ ಅಂಡ್ ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಅಂಡ್ ಸಾರಿ, ಆ ಲೈಟಿಂಗ್ಸ್ ಇಲ್ಲ ಅಂಡ್ ಬ್ಯಾಕ್ ಗ್ರೌಂಡ್ ಇಲ್ಲ, ಏನೂ ಇಲ್ಲ, ಆ ಕ್ಲಾರಿಟಿ ಕೊಡ್ತಿಲ್ಲ. ಬಟ್ ಸ್ಟಿಲ್ ಒಂದು ಇನ್ಫಾರ್ಮೇಶನ್ ಅಂತೂ ನಾನು ರೆಗ್ಯುಲರ್ಲಿ ಪಾಸ್ ಮಾಡ್ತಾ ಇದ್ದೀನಿ through YouTube channel and Insta ಅಂತ ಹೇಳ್ತಿದ್ದೀನಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ಅಂಡ್ ನಿಮ್ಗೆ ಯಾವ ಟಾಪಿಕ್ ಮೇಲೆ ವಿಡಿಯೋಸ್ ಇನ್ನು ಮಾಡಿಲ್ಲ ಅಂತ ನನ್ ಅನ್ಸುತ್ತೆ, ಆ ಟಾಪಿಕ್ ಬಗ್ಗೆ ಕಮೆಂಟ್ ಮಾಡಿ. Definitely I big I sorry I make video. Okay, thank you so much guys, love you, bye.